ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Welcome to the session. Friends, ಈಗಾಗಲೇ ಕರ್ನಾಟಕ ಇತಿಹಾಸದ ಟಾಪಿಕ್ ವೈಸ್ MCQsಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾನು ತೆಗೆದುಕೊಂಡು ಬಂದಿರೋ ಒಂದು ಟಾಪಿಕ್ ಹೆಸರು ಶಾತವಾಹನರು. ಇವರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ಈ ಸೆಷನ್ನಲ್ಲಿ ಬಿಡಿಸ್ತಾ ಹೋಗೋಣ. ದಕ್ಕನ್ನಲ್ಲಿ ಸ್ಥಾಪನೆಯಾದ ಮೊದಲ ಸಾಮ್ರಾಜ್ಯ ಯಾವುದು? ಆಪ್ಷನ್ಸ್: ಮೌರ್ಯರು, ಶಾತವಾಹನರು, ಗಂಗರು, ನಂದರು. ಆನ್ಸರ್ ಶಾತವಾಹನರು. ದಕ್ಕನ್ನಲ್ಲಿ ಸ್ಥಾಪನೆಯಾದ ಮೊದಲ ಸಾಮ್ರಾಜ್ಯ ಅಂತ ಕೇಳಿದರೆ ಅದು ಶಾತವಾಹನರು. ಇವರ ಮೂಲದ ಬಗ್ಗೆ ನಮಗೆ ಎಲ್ಲೆಲ್ಲಿ ಮಾಹಿತಿ ಸಿಗುತ್ತೆ ಅಂದರೆ ಪುರಾಣಗಳಲ್ಲಿ. ಈ ಪುರಾಣಗಳಲ್ಲಿ ಅದರಲ್ಲೂ ಮತ್ಸ್ಯ ಪುರಾಣ ಮತ್ತು ಭಗವತ ಪುರಾಣದಲ್ಲಿ ಕಾಣಬಹುದು. ಮತ್ಸ್ಯ ಮತ್ತು ಭಾಗವತ ಪುರಾಣದಲ್ಲಿ ಮತ್ತು ಗ್ರೀಕ್ ಮೂಲದಲ್ಲಿಯೂ ಕೂಡ ಇವರ ಮಾಹಿತಿ ಸಿಗುತ್ತೆ. ಈ ಪ್ಲಿನಿ ಆಗಿರ್ಬೋದು, ಟಾಲೆಮಿ ಆಗಿರ್ಬೋದು, ಅವರವರ ಕೃತಿಗಳಲ್ಲಿ, ಅವರ ಒಂದು ಕೃತಿಗಳಲ್ಲಿ ಈ ಶಾತವಾಹನರ ಮೂಲ ಮಾಹಿತಿ ಸಿಗುತ್ತೆ. ಹಾಗೆ ಶಾತವಾಹನರೇ ಹೊರಡಿಸಿದಂತಹ ನಾನಾಘಾಟ್ ಶಾಸನ ಆಗಿರ್ಬೋದು, ನಾಸಿಕ್ ಪ್ರಶಸ್ತಿ ಆಗಿರ್ಬೋದು, ಇವರ ಶಾಸನಗಳಲ್ಲಿಯೂ ಕೂಡ ತಮ್ಮ ಮೂಲದ ಬಗ್ಗೆ ಹೇಳಿದ್ದಾರೆ. ಶಾತವಾಹನರು ಕರ್ನಾಟಕ ಮೂಲ ಅಥವಾ ಕನ್ನಡ ಮೂಲದವರಂತ ಹೇಳಿದವರು ಯಾರು? Options: R G. Bhandarkar, V A. Smith, Rapson, H C. Roychowdhury. Answer H C. Roychowdhury ಅವರು ಮತ್ತು ಜೈಸ್ಪಾಲ್ ಅವರು. ಇವರಿಬ್ಬರು ಶಾತವಾಹನರು ಕನ್ನಡ ಮೂಲದವರಂತ ಹೇಳಿದ್ದಾರೆ. ಆದರೆ R G. Bhandarkar, V A. Smith ಮತ್ತು ರ್ಯಾಪ್ಸನ್ ಈ ಮೂರು ಜನ ಇವರು ಆಂಧ್ರದ ಮೂಲದವರಂತ ಹೇಳಿದ್ದಾರೆ. ಆಂಧ್ರದ ಮೂಲದವರು ಯಾರ್ಯಾರು? R G. Bhandarkar, V A. Smith ಮತ್ತು ರ್ಯಾಪ್ಸನ್ ಆಂಧ್ರದ ಮೂಲದವರಂತ ಹೇಳಿದರೆ H.C. Roychowdhury ಮತ್ತು ಜೈಸ್ಪಾಲ್ ಅವರು ಶಾತವಾಹನರು ಕನ್ನಡ ಮೂಲದವರಂತ ಹೇಳಿದ್ದಾರೆ. ಶಾತವಾಹನರನ್ನು ಆಂಧ್ರದ ಭೃತ್ಯರು ಎಂದು ಅಶೋಕನ ಯಾವ ಶಾಸನದಲ್ಲಿ ಉಲ್ಲೇಖವಾಗಿದೆ? ಆಪ್ಷನ್ಸ್: 13ನೇ ಶಿಲಾಶಾಸನ, 12ನೇ ಶಿಲಾಶಾಸನ, 14ನೇ ಶಿಲಾಶಾಸನ, 16ನೇ ಶಿಲಾಶಾಸನ. ಆನ್ಸರ್ 12ನೇ ಶಿಲಾಶಾಸನ. ಅಶೋಕನ 12ನೇ ಶಿಲಾಶಾಸನದಲ್ಲಿ ಶಾತವಾಹನರನ್ನ ಆಂಧ್ರದ ಭೃತ್ಯರು ಅಂತ ಕರೆದಿದ್ದಾರೆ. ಶಾತವಾಹನರ ರಾಜಧಾನಿ ಯಾವುದು? Options: Pataliputra, Pratishthan, Banavasi, Aihole. Answer Pratishthan. Pratishthan ಅಥವಾ ಪೈಠಾನ ಇದು ಶಾತವಾಹನರ ರಾಜಧಾನಿಯಾಗಿದ್ದು ಇದು ಎಲ್ಲಿದೆ ಅಂತ ಕೇಳಿದರೆ ಮಹಾರಾಷ್ಟ್ರದಲ್ಲಿದೆ.
ಹಾಗೆ ಈ ಪಾಟಲಿಪುತ್ರ ಮೌರ್ಯರ ಒಂದು ರಾಜಧಾನಿ, ಬನವಾಸಿ ಕದಂಬರ ರಾಜಧಾನಿ, ಐಹೊಳೆ ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿದೆ. ಹಾಗಾದರೆ ಶಾತವಾಹನರ ರಾಜಧಾನಿ ಪ್ರತಿಷ್ಠಾನ ಅಥವಾ ಪೈಠಾನ. ಶಾತವಾಹನರ ರಾಜಲಾಂಛನ ಯಾವುದು? ಆಪ್ಷನ್ಸ್ ವರುಣ, ಧರ್ಮಚಕ್ರ, ಮದಗಜ, ಗರುಡ. ಆನ್ಸರ್ ವರುಣ, ಇದು ಶಾತವಾಹನರ ರಾಜಲಾಂಛನ ಆಗಿದೆ. ಧರ್ಮಚಕ್ರ ಇದು ಮೌರ್ಯರ ರಾಜಲಾಂಛನ, ಮದಗಜ ಗಂಗರ ರಾಜಲಾಂಛನ, ಗರುಡ ರಾಷ್ಟ್ರಕೂಟರ ರಾಜಲಾಂಛನ ಆಗಿದೆ. ಈ ವರುಣ ಅನ್ನೋದು ಶಾತವಾಹನರ ರಾಜಲಾಂಛನ. ಶಾತವಾಹನರ ಸ್ಥಾಪಕ ಯಾರು? ಆಪ್ಷನ್ಸ್ ಕನ್ಹ, ಸಿಮುಖ, ಒಂದನೇ ಶಾತಕರ್ಣಿ, ಹಾಲ. ಆನ್ಸರ್ ಸಿಮುಖ. ಈತ ಶಾತವಾಹನರ ಸ್ಥಾಪಕ. ಇವನ ನಂತರ ಆಡಳಿತಕ್ಕೆ ಬಂದವನು ಕನ್ಹ ಅಥವಾ ಕೃಷ್ಣ. ಕನ್ಹ ಅಥವಾ ಕೃಷ್ಣ. ಈತ ತನ್ನ ಸಾಮ್ರಾಜ್ಯವನ್ನ ಎಲ್ಲಿಯವರೆಗೆ ಅಂದ್ರೆ ನಾಸಿಕ್ವರೆಗೆ ವಿಸ್ತಾರ ಮಾಡ್ತಾನೆ. ಹಾಗೆ ಬೌದ್ಧ ಗುಹಾಲಯಗಳನ್ನ ನಿರ್ಮಾಣ ಮಾಡ್ತಾನೆ. ಯಾರು? ಕೃಷ್ಣ. ಇವನ ನಂತರ ಆಡಳಿತಕ್ಕೆ ಬಂದವನು ಒಂದನೇ ಶಾತಕರ್ಣಿ. ಇವನ ಬಗ್ಗೆ ಯಾವ ಶಾಸನದಲ್ಲಿ ಉಲ್ಲೇಖ ಕಂಡುಬಂದಿದೆ ಅಂದ್ರೆ ನಾನಾಘಾಟ್ ಶಾಸನ. ಇವನ ಬಗ್ಗೆ ತಿಳಿಸುವಂತಹ ಶಾಸನ ನಾನಾಘಾಟ್ ಶಾಸನ. ಇದನ್ನ ಹೊರಡಿಸಿದ್ದು ನಾಗನಿಕ. ಇವನಿಗೆ ಇದ್ದಂತಹ ಬಿರುದುಗಳು ಯಾವೆಂದ್ರೆ ದಕ್ಷಿಣ ಪಥಪರೆ, ದಕ್ಷಿಣ ಪಥಪರೆ, ಅಪ್ರತಿಹತ್, ಅಪ್ರತಿಹತ್, ದಕ್ಷಿಣ ಸಾರ್ವಭೌಮ ಅಂತ. ಯಾರಿಗೆ? ಒಂದನೇ ಶಾತಕರ್ಣಿಗೆ. ಈ ಅಪ್ರತಿಹತ್ ಅನ್ನೋ ಬಿರುದು ಯಾವ ಶಾಸನದಲ್ಲಿ ಉಲ್ಲೇಖ ಆಗಿದೆ ಅಂದ್ರೆ ನಾನಾಘಾಟ್ ಶಾಸನದಲ್ಲಿ. ಈ ಹಾಲ ಬರೆದಂತಹ ಕೃತಿ ಯಾವುದಂದ್ರೆ ಗಾಥಾ ಸಪ್ತಶತಿ. ಈತ ಬರೆದಂತಹ ಕೃತಿ ಗಾಥಾ ಸಪ್ತಶತಿ. ಇದು ಯಾವ ಭಾಷೆಯಲ್ಲಿದೆ ಅಂದ್ರೆ ಪ್ರಾಕೃತ ಭಾಷೆಯಲ್ಲಿದೆ. ಯಾವುದು? ಗಾಥಾ ಸಪ್ತಶತಿ. ಹಾಗಾದ್ರೆ ಶಾತವಾಹನರ ಸ್ಥಾಪಕ ಯಾರು? ಸಿಮುಖ. ಶಾತವಾಹನರಲ್ಲಿ ದಕ್ಷಿಣ ಪಥಪರೆ, ಅಪ್ರತಿಹತ್, ದಕ್ಷಿಣ ಪಥ ಸಾರ್ವಭೌಮ ಬಿರುದುಗಳನ್ನು ಹೊಂದಿದವರು ಯಾರು? ಆಪ್ಷನ್ ಸಿಮುಖ, ಗೌತಮಿಪುತ್ರ ಶಾತಕರ್ಣಿ, ಒಂದನೇ ಶಾತಕರ್ಣಿ, ವಶಿಷ್ಠಿಪುತ್ರ ಪುಲಮಾಯಿ. ಆನ್ಸರ್ ಒಂದನೇ ಶಾತಕರ್ಣಿ. ಈತನಿಗೆ ಇರುವ ಬಿರುದುಗಳು ದಕ್ಷಿಣ ಪಥಪರೆ, ಅಪ್ರತಿಹತ್, ದಕ್ಷಿಣ ಪಥ ಸಾರ್ವಭೌಮ. ಈ ಅಪ್ರತಿಹತ್ ಯಾವ ಶಾಸನದಲ್ಲಿ ಕಂಡುಬಂದಿದೆ? ನಾನಾಘಾಟ್ ಶಾಸನದಲ್ಲಿ. ಇದನ್ನ ಹೊರಡಿಸಿದವರು ನಾಗನಿಕ. ಈತನ ಬಗ್ಗೆ ಇರುವ ಮಾಹಿತಿ ಈ ನಾನಾಘಾಟ್ ಶಾಸನದಲ್ಲಿ ಕಂಡುಬಂದಿದೆ. ಫ್ರೆಂಡ್ಸ್, ಈತ ಎರಡು ಅಶ್ವಮೇಧ ಯಾಗಗಳನ್ನ ಮತ್ತೆ ಒಂದು ರಾಜಸೂಯ ಯಾಗವನ್ನ ಮಾಡ್ತಾನೆ. ಯಾರು? ಒಂದನೇ ಶಾತಕರ್ಣಿ.
ಈ ಕೆಳಗಿನವರಲ್ಲಿ ನಾನಾಘಾಟ್ ಶಾಸನ ಯಾರಿಗೆ ಸಂಬಂಧಿಸಿದೆ? ಆಪ್ಷನ್ಸ್: ಒಂದನೇ ಶಾತಕರ್ಣಿ, ಕಣ್ಹ, ಗೌತಮಿಪುತ್ರ ಶಾತಕರ್ಣಿ, ಎರಡನೇ ಶಾತಕರ್ಣಿ. ಆನ್ಸರ್ ಒಂದನೇ ಶಾತಕರ್ಣಿ. ಈತನ ಬಗ್ಗೆ ತಿಳಿಸಿಕೊಡುವಂಥ ಶಾಸನ ನಾನಾಘಾಟ್ ಶಾಸನ. ಇದನ್ನು ಹೊರಡಿಸಿದ್ದು ನಾಗನಿಕ. ಈತನ ಯಾವ ಬಿರುದು ಈ ಶಾಸನದಲ್ಲಿ ಉಲ್ಲೇಖ ಆಗಿದೆ? ಅಪ್ರತಿಹತ್ ಅನ್ನೋ ಬಿರುದು. ಅಪ್ರತಿಹತ್ ಅನ್ನೋ ಬಿರುದು ಈ ನಾನಾಘಾಟ್ ಶಾಸನದಲ್ಲಿ ಉಲ್ಲೇಖ ಆಗಿದೆ. ಕಳಿಂಗದ ಖಾರವೇಲ ಯಾರ ಸಮಕಾಲೀನನಾಗಿದ್ದ? ಆಪ್ಷನ್ಸ್: ಹಾಲ, ಒಂದನೇ ಶಾತಕರ್ಣಿ, ಎರಡನೇ ಶಾತಕರ್ಣಿ, ವಶಿಷ್ಠಿಪುತ್ರ ಪುಲಮಾಯಿ. ಆನ್ಸರ್ ಎರಡನೇ ಶಾತಕರ್ಣಿ. ಈ ಎರಡನೇ ಶಾತಕರ್ಣಿಯ ಸಮಕಾಲೀನನಾಗಿದ್ದ ಈ ಕಳಿಂಗದ ಖಾರವೇಲ ಈತ ಯಾವ ಶಾಸನವನ್ನ ಹೊರಡಿಸ್ತಾನೆ ಅಂದ್ರೆ ಹಾತಿಗುಪ್ಪ ಶಾಸನ. ಯಾರು? ಕಳಿಂಗದ ಖಾರವೇಲ. ಫ್ರೆಂಡ್ಸ್, ಈ ಎರಡನೇ ಶಾತಕರ್ಣಿಯ ಕಾಲದಲ್ಲಿ ಸಾಂಚಿ ಸ್ತೂಪದಲ್ಲಿ ಒಂದು ತೋರಣವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸಾಂಚಿ ಸ್ತೂಪದಲ್ಲಿ ದಕ್ಷಿಣ ತೋರಣವನ್ನ ನಿರ್ಮಾಣ ಮಾಡಲಾಗಿದೆ. ಹಾಲ ಬರೆದ ಗತಾಸಪ್ತಸತಿ ಯಾವ ಭಾಷೆಯಲ್ಲಿದೆ? ಆಪ್ಷನ್ಸ್: ಕನ್ನಡ, ಸಂಸ್ಕೃತ, ಪ್ರಾಕೃತ, ಪೈಶಾಚಿ. ಆನ್ಸರ್ ಪ್ರಾಕೃತ. ಈ ಹಾಲ ಬರೆದಂತಹ ಗತಾಸಪ್ತಸತಿ ಅಥವಾ ಸಪ್ತಸೈ ಇವು ಪ್ರಾಕೃತ ಭಾಷೆಯಲ್ಲಿವೆ. ಈ ಗತಾಸಪ್ತಸತಿ ಅಥವಾ ಸಪ್ತಸೈ ಶೃಂಗಾರ ಕಾವ್ಯಗಳನ್ನು ಹೊಂದಿದೆ. ಶೃಂಗಾರ ಕಾವ್ಯಗಳನ್ನು ಹೊಂದಿರುವಂತಹ ಕೃತಿಯಾಗಿದೆ. ಇವನ ಆಸ್ಥಾನದಲ್ಲಿ ಗುಣಾಢ್ಯ ಮತ್ತು ಸರ್ವವರ್ಮ ಈ ಇಬ್ಬರು ಕವಿಗಳು ಕಂಡುಬರ್ತಾರೆ. ಯಾರ್ಯಾರು? ಸರ್ವವರ್ಮ ಮತ್ತೆ ಗುಣಾಢ್ಯ. ಈ ಸರ್ವವರ್ಮ ಯಾವ ಕೃತಿಯನ್ನ ಬರಿತಾನೆ ಅಂದ್ರೆ ಕಾತಂತ್ರ ವ್ಯಾಕರಣ. ಈ ಕಾತಂತ್ರ ವ್ಯಾಕರಣ ಯಾವ ಭಾಷೆಯಲ್ಲಿದೆ ಅಂದ್ರೆ ಅವರ ಆಡಳಿತ ಭಾಷೆಯಾದಂಥ ಮಹಾರಾಷ್ಟ್ರಿ ಪ್ರಾಕೃತದಲ್ಲಿದೆ. ಯಾವುದು? ಕಾತಂತ್ರ ವ್ಯಾಕರಣ ಬರೆದಿದ್ದು ಸರ್ವವರ್ಮ. ಹಾಗೆ ಈ ಗುಣಾಢ್ಯ ಯಾವ ಕೃತಿಯನ್ನ ಬರಿತಾನೆ ಅಂದ್ರೆ ಬೃಹತ್ಕಥಾ, ಬೃಹತ್ಕಥಾ ಅಥವಾ ವಡ್ಡಕಥಾ. ಇದು ಪೈಶಾಚಿಯಲ್ಲಿ ಕಂಡುಬಂದಿದೆ. ಪೈಶಾಚಿ ಭಾಷೆಯಲ್ಲಿ ಬರೆದಿದ್ದಾನೆ. ಯಾರು? ಗುಣಾಢ್ಯ. ಹಾಗಾದ್ರೆ ಗತಾಸಪ್ತಸತಿ ಯಾವ ಭಾಷೆಯಲ್ಲಿದೆ? ಪ್ರಾಕೃತ ಭಾಷೆಯಲ್ಲಿದೆ. ಬರೆದದ್ದು ಹಾಲ. ಸರ್ವವರ್ಮನ ಕೃತಿ ಯಾವುದು? ಆಪ್ಷನ್ಸ್: ಕಾತಂತ್ರ ವ್ಯಾಕರಣ, ಗತಾಸಪ್ತಸತಿ, ವಡ್ಡಕಥಾ, ಯಾರೂ ಅಲ್ಲ. ಆನ್ಸರ್ ಕಾತಂತ್ರ ವ್ಯಾಕರಣ. ಇದನ್ನು ಬರೆದಿದ್ದು ಸರ್ವವರ್ಮ. ಯಾವ ಭಾಷೆಯಲ್ಲಿ? ಮಹಾರಾಷ್ಟ್ರಿ ಪ್ರಾಕೃತ. ಇವರು ಯಾರ ಆಸ್ಥಾನದ ಕವಿಗಳಾಗಿರ್ತಾರೆ? ಹಾಲನ ಆಸ್ಥಾನದ ಕವಿಗಳು. ಈ ಗತಾಸಪ್ತಸತಿ ಬರೆದಿದ್ದು ಹಾಲ. ವಡ್ಡಕಥಾ ಯಾರು ಬರೀತಾರೆ ಅಂದ್ರೆ ಗುಣಾಢ್ಯ. ಹಾಲನ ಆಸ್ಥಾನ ಕವಿಯಾದಂತಹ ಗುಣಾಢ್ಯ ಈತ ಬರೆದಿದ್ದು ವಡ್ಡಕಥಾ ಅಥವಾ ಬೃಹತ್ ಕಥಾ.
ಶಾತವಾಹನರ ವಂಶದ ಮರುಸ್ಥಾಪಕ ಯಾರು? ಆಪ್ಷನ್ ಸಿಮುಖ, ಒಂದನೇ ಶಾತಕರ್ಣಿ, ಗೌತಮಿಪುತ್ರ ಶಾತಕರ್ಣಿ, ವಶಿಷ್ಠಿಪುತ್ರ ಪುಲಮಾಯಿ. ಆನ್ಸರ್ ಗೌತಮಿಪುತ್ರ ಶಾತಕರ್ಣಿ. ಫ್ರೆಂಡ್ಸ್, ಈ ಹಾಲನ ನಂತರ ಕ್ಷತರ ದೊರೆಯಾದಂತಹ ನಹಪಾನ, ಕ್ಷತರ ದೊರೆ ನಹಪಾನ ಏನ್ ಮಾಡ್ತಾನೆ ಅಂದ್ರೆ ದಾಳಿ ಮಾಡಿ ಶಾತವಾಹನರನ್ನ ದುರ್ಬಲರನ್ನಾಗಿ ಮಾಡ್ತಾನೆ. ಶಾತವಾಹನರು ದುರ್ಬಲರಾಗ್ತಾರೆ. ನಂತರ ಈ ಗೌತಮಿಪುತ್ರ ಶಾತಕರ್ಣಿಯೇ ಮತ್ತೆ ಶಾತವಾಹನರ ವಂಶವನ್ನ ಮರುಸ್ಥಾಪನೆ ಮಾಡ್ತಾನೆ. ಈತ ಯಾರ ಮಗ ಅಂದ್ರೆ ಶಿವಸ್ವಾತಿ, ತಂದೆ ಶಿವಸ್ವಾತಿ ಮತ್ತೆ ತಾಯಿ ಗೌತಮಿ ಬಾಲ್ಯಶ್ರೀ. ಇವರಿಬ್ಬರ ಮಗನೇ ಗೌತಮಿಪುತ್ರ ಶಾತಕರ್ಣಿ. ಈ ತಾಯಿಯ ಹೆಸರು ಗೌತಮಿ ಬಾಲ್ಯಶ್ರೀ ಆಗಿರೋದ್ರಿಂದ ಈತನಿಗೆ ಗೌತಮಿ ಪುತ್ರ ಶಾತಕರ್ಣಿ ಅಂತ ಹೆಸರು ಬಂದಿದೆ. ನಾಸಿಕ್ ಶಾಸನ ಯಾರಿಗೆ ಸಂಬಂಧಿಸಿದೆ? ಆಪ್ಷನ್ಸ್ ಗೌತಮಿಪುತ್ರ ಶಾತಕರ್ಣಿ, ಒಂದನೇ ಶಾತಕರ್ಣಿ, ಎರಡನೇ ಶಾತಕರ್ಣಿ, ಹಾಲ. ಆನ್ಸರ್ ಈ ನಾಸಿಕ್ ಶಾಸನ ಅಥವಾ ನಾಸಿಕ್ ಪ್ರಶಸ್ತಿ, ಈ ಒಂದು ಶಾಸನವನ್ನ ಯಾರು ಹೊರಡಿಸ್ತಾರೆ ಅಂದ್ರೆ ಗೌತಮಿ ಬಾಲ್ಯಶ್ರೀ. ಗೌತಮಿ ಬಾಲ್ಯಶ್ರೀ. ಈ ಒಂದು ಶಾಸನ ಯಾರ ಒಂದು ಮಾಹಿತಿಯನ್ನ ತಿಳಿಸಿಕೊಡುತ್ತೆ ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಈ ಗೌತಮಿ ಪುತ್ರ ಶಾತಕರ್ಣಿಗೆ ಸಂಬಂಧಿಸಿರುವಂತಹ ಶಾಸನ ಯಾವುದು? ನಾಸಿಕ್ ಶಾಸನ. ಏನಂತ ಉಲ್ಲೇಖ ಇದೆ ಈ ಶಾಸನದಲ್ಲಿ ಇವನ ಬಗ್ಗೆ ಅಂತ ಅಂದ್ರೆ, ಈತ ಕ್ಷತರ್ಹ ದೊರೆ ನಹಪಾನನನ್ನ ಮತ್ತೆ ಪಹಲವರನ್ನ ಸೋಲಿಸಿದ್ದು ಈ ಒಂದು ಶಾಸನದಲ್ಲಿ ಕೊಟ್ಟಿದ್ದಾರೆ. ನಾಸಿಕ್ನಲ್ಲಿ ಪಂಡಲವೇಣಿ ಬೌದ್ಧ ಗುಹಾಲಯ ನಿರ್ಮಾಣ ಮಾಡಿದವರು. ಆಪ್ಷನ್ಸ್ ಒಂದನೇ ಶಾತಕರ್ಣಿ, ಎರಡನೇ ಶಾತಕರ್ಣಿ, ಗೌತಮಿ ಪುತ್ರ ಶಾತಕರ್ಣಿ, ಹಾಲ. ಆನ್ಸರ್ ಗೌತಮಿ ಪುತ್ರ ಶಾತಕರ್ಣಿ. ಈತ ವೈದಿಕ ಧರ್ಮದವನಾಗಿದ್ರು, ವೈದಿಕ ಧರ್ಮವನ್ನ ಅನುಸರಿಸಿದ್ರು, ಬ್ರಾಹ್ಮಣನಾಗಿದ್ರು ಕೂಡ ಪಂಡಲವೇಣಿ ಬೌದ್ಧ ಗುಹಾಲಯಗಳನ್ನ ನಿರ್ಮಾಣ ಮಾಡ್ತಾನೆ. ಹಾಗೆ ಬೆನವಟಕ ನಗರವನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಯಾರು? ಗೌತಮಿ ಪುತ್ರ ಶಾತಕರ್ಣಿ. ಕ್ಷತರ್ಹ ದೊರೆ ನಹಪಾನನನ್ನ ಸೋಲಿಸಿ ಗೌತಮಿ ಪುತ್ರ ಶಾತಕರ್ಣಿ ಯಾವ ಬಿರುದನ್ನ ಪಡಿತಾನೆ? ಆಪ್ಷನ್ಸ್ ಏಕಬ್ರಾಹ್ಮಣ, ಶಕಾರಿ, ತ್ರೈಸಮುದ್ರ ತೋಯ ಪೀತವಾಹನ, ಯಾವುದೂ ಅಲ್ಲ. ಆನ್ಸರ್ ಶಕಾರಿ. ಶಕಾರಿ ಒಂದೇ ಅಲ್ಲ, ಇವರನ್ನ ಸೋಲಿಸಿ ಮತ್ತೊಂದು ಬಿರುದನ್ನ ಪಡಿತಾನೆ, ಅದು ಕ್ಷತರ್ಹ ವಂಶ ನಿರ್ಮೂಲನ ಅಂತ. ಕ್ಷತರ ವಂಶ ನಿರ್ಮೂಲನ.
ಹಾಗೆ ವೈದಿಕ ಧರ್ಮವನ್ನ ಪಾಲಿಸಿದ್ರಿಂದ ಏಕಬ್ರಾಹ್ಮಣ ಅಂತ ಬಿರುದನ್ನ ಪಡಿತಾನೆ, ವೈದಿಕ ಧರ್ಮವನ್ನ ಪಾಲಿಸಿದ್ರಿಂದ. ಮತ್ತೆ ತ್ರೈ ಸಮುದ್ರ ತೋಯ ಪೀತ ವಾಹನ ಕೂಡ ಈ ಗೌತಮಿಪುತ್ರ ಶಾತಕರ್ಣಿದೆ. ಯಾಕೆ ಬಂತು ಈ ಬಿರುದು ಅಂತ ಕೇಳಿದ್ರೆ, ಈತ ವಿಶಾಲ ಸಾಮ್ರಾಜ್ಯವನ್ನ ಹೊಂದಿರೋದ್ರಿಂದ. ವಿಶಾಲ ಸಾಮ್ರಾಜ್ಯ, ಹಲವು ಭೂಪ್ರದೇಶಗಳನ್ನ ಹೊಂದಿ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿದ್ರಿಂದ ಈತನಿಗೆ ತ್ರೈ ಸಮುದ್ರ ತೋಯ ಪೀತ ವಾಹನ ಅಂತ ಬಿರುದು ಪಡಿತಾನೆ. ಹಾಗೆ ಮತ್ತೊಂದು ಈತನಿಗೆ ಇರುವಂತಹ ಬಿರುದು ಯಾವುದೆಂದ್ರೆ ಶಾತವಾಹನ ಕುಲಶಯ ಪ್ರತಿಷ್ಠಾಪಕರ. ಕ್ಷೀಣವಾದಂತಹ ದುರ್ಬಲವಾದಂತಹ ಶಾತವಾಹನ ವಂಶವನ್ನ ಮರುಸ್ಥಾಪಿಸಿದ್ರಿಂದ ಈತನಿಗೆ ಶಾತವಾಹನ ಕುಲಶಯ ಪ್ರತಿಷ್ಠಾಪಕರ ಅಂತ ಬಿರುದು ಬಂತು. ಯಾರಿಗೆ? ಗೌತಮಿ ಪುತ್ರ ಶಾತಕರ್ಣಿಗೆ. ಈ ಕೆಳಗಿನ ಯಾರ ಕಾಲದಲ್ಲಿ ಸಾಂಚಿ ಸ್ತೂಪದಲ್ಲಿ ದಕ್ಷಿಣ ತೋರಣ ನಿರ್ಮಾಣ ಮಾಡಲಾಯಿತು? ಆಪ್ಷನ್ಸ್: ಒಂದನೇ ಶಾತಕರ್ಣಿ, ಎರಡನೇ ಶಾತಕರ್ಣಿ, ಗೌತಮಿ ಪುತ್ರ ಶಾತಕರ್ಣಿ, ವಶಿಷ್ಠಿಪುತ್ರ ಪುಲಮಾಯಿ. ಆನ್ಸರ್ ಎರಡನೇ ಶಾತಕರ್ಣಿ. ಈತನ ಕಾಲದಲ್ಲಿ ಸಾಂಚಿ ಸ್ತೂಪದಲ್ಲಿ ದಕ್ಷಿಣ ತೋರಣವನ್ನು ನಿರ್ಮಾಣ ಮಾಡಲಾಯಿತು. ಅಮರಾವತಿ ಸ್ತೂಪ ನಿರ್ಮಾಣವಾಗಿದ್ದು ಯಾರ ಕಾಲದಲ್ಲಿ? ಆಪ್ಷನ್ಸ್: ಒಂದನೇ ಶಾತಕರ್ಣಿ, ಎರಡನೇ ಶಾತಕರ್ಣಿ, ಗೌತಮಿಪುತ್ರ ಶಾತಕರ್ಣಿ, ವಶಿಷ್ಠಿಪುತ್ರ ಪುಲಮಾಯಿ. ಆನ್ಸರ್ ವಶಿಷ್ಠಿಪುತ್ರ ಪುಲಮಾಯಿ. ಫ್ರೆಂಡ್ಸ್, ಇದೊಂದೇ ಅಲ್ಲ, ಈ ಕಲಬುರಗಿ ಜಿಲ್ಲೆಯ ಸನ್ನತಿಯಲ್ಲಿ ಒಂದು ಬೌದ್ಧ ಸ್ತೂಪ ನಿರ್ಮಾಣವಾಗಿದೆ. ಆ ಒಂದು ಬೌದ್ಧ ಸ್ತೂಪ ಕೂಡ ಈತನ ಕಾಲದಲ್ಲಿಯೇ ನಿರ್ಮಾಣವಾಗಿದೆ. ಎಲ್ಲೆಲ್ಲಿ? ಅಮರಾವತಿಯಲ್ಲಿ ಮತ್ತು ಸನ್ನತಿಯಲ್ಲಿ. ಫ್ರೆಂಡ್ಸ್, ಈತನಿಗಿದ್ದ ಬಿರುದುಗಳು ಯಾವ್ಯಾವೆಂದರೆ ನವನಗರವನ್ನ ನಿರ್ಮಾಣ ಮಾಡಿ ನವನಗರ ಸ್ವಾಮಿ ಅಂತ ಬಿರುದು ಪಡಿತಾನೆ. ಹಾಗೆ ಆಂಧ್ರ ರಾಜ ಈತನಿಗಿದ್ದ ಬಿರುದುಗಳು. ಫ್ರೆಂಡ್ಸ್, ಈತ ರುದ್ರದಾಮನ್, ಈ ಜುನಾಗಢ ಶಾಸನವನ್ನ ಹೊರಡಿಸಿದಂತಹ ವ್ಯಕ್ತಿ ರುದ್ರದಾಮನ್ ಈತನ ಸಮಕಾಲೀನನಾಗಿರ್ತಾನೆ. ಇವನ ತಂದೆಯು ಕೂಡ ರುದ್ರದಾಮನ್ನ ಸಮಕಾಲೀನನಾಗಿರ್ತಾನೆ. ಈ ಗೌತಮಿ ಪುತ್ರ ಶಾತಕರ್ಣಿ ಏನ್ ಮಾಡ್ತಾನೆ ಅಂದ್ರೆ ಈತನ ಮಗನಾದಂಥ ವಶಿಷ್ಠಿ ಪುತ್ರ ಪುಲಮಾಯಿಯ ಜೊತೆ ಈ ರುದ್ರದಾಮನ್ನ ಮಗಳ ಜೊತೆ ಮದುವೆ ಮಾಡಿಸ್ತಾನೆ. ಯಾರ್ಯಾರ ಜೊತೆ? ವಶಿಷ್ಠಿಪುತ್ರ ಪುಲಮಾಯಿಯ ಜೊತೆ ರುದ್ರದಾಮನ್ನ ಮಗಳ ಜೊತೆ ಯಾರು ಮದುವೆ ಮಾಡಿಸ್ತಾರೆ ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಈ ಕೆಳಗಿನ ಯಾರ ನಾಣ್ಯದ ಮೇಲೆ ಹಡಗು ಮತ್ತು ಮೀನಿನ ಚಿತ್ರಗಳು ಕಂಡುಬಂದಿವೆ? ಆಪ್ಷನ್ಸ್: ಎರಡನೇ ಶಾತಕರ್ಣಿ, ಗೌತಮಿಪುತ್ರ ಶಾತಕರ್ಣಿ, ವಶಿಷ್ಠಿಪುತ್ರ ಪುಲಮಾಯಿ, ಯಜ್ಞಶ್ರೀ ಶಾತಕರ್ಣಿ. ಆನ್ಸರ್ ಯಜ್ಞಶ್ರೀ ಶಾತಕರ್ಣಿ. ಫ್ರೆಂಡ್ಸ್, ಈತನೇ ಶಾತವಾಹನರ ಕೊನೆಯ ಪ್ರಸಿದ್ಧ ದೊರೆ. ಯಾರು? ಯಜ್ಞಶ್ರೀ ಶಾತಕರ್ಣಿ. ಈತನ ನಾಣ್ಯಗಳ ಮೇಲೆ ಹಡಗು ಮತ್ತು ಮೀನಿನ ಚಿತ್ರ ಕಂಡುಬಂದಿದೆ.
ಇದನ್ನ ಈ ಹಡಗು ಮತ್ತು ಮೀನಿನ ಚಿತ್ರ ಕಂಡು ಬಂದಿರೋದ್ರಿಂದ ನಾವು ಏನನ್ನ ತಿಳ್ಕೊಳ್ಬಹುದು ಅಂದ್ರೆ, ಈ ಶಾತವಾಹನರ ಸಂಪರ್ಕ ಯಾರ ಜೊತೆ ಇತ್ತು? ವಿದೇಶದವರ ಜೊತೆ. ಇವರ ಕಾಲದಲ್ಲಿ ವಿದೇಶಿ ವ್ಯಾಪಾರ ಹೆಚ್ಚಳ ಇತ್ತು ಅಂತ ತಿಳಿದುಕೊಳ್ಳಬಹುದು. ಮಾತೃ ಅಥವಾ ತಾಯಿಯ ಹೆಸರನ್ನ ಸೇರಿಸಿಕೊಳ್ಳುವ ಪದ್ಧತಿಯನ್ನ ಹೊಂದಿದ ರಾಜಮನೆತನ. ಆಪ್ಷನ್ಸ್: ಕದಂಬರು, ಮೌರ್ಯರು, ಶಾತವಾಹನರು, ಗಂಗರು. ಆನ್ಸರ್ ಶಾತವಾಹನರು. ಫ್ರೆಂಡ್ಸ್, ಈ ಶಾತವಾಹನ ದೊರೆಗಳ ಒಂದು ಹೆಸರಿನ ಜೊತೆ ಅವರ ತಾಯಿಯ ಹೆಸರುಗಳನ್ನು ಕೂಡ ಕಾಣಬಹುದು. ಅದಕ್ಕಾಗಿ ಮಾತೃ ಅಥವಾ ತಾಯಿಯ ಹೆಸರನ್ನ ಸೇರಿಸಿಕೊಳ್ಳುವ ಪದ್ಧತಿ ಯಾರ ಒಂದು ರಾಜಮನೆತನದಲ್ಲಿತ್ತು ಅಂದ್ರೆ ಶಾತವಾಹನರ ಮನೆತನದಲ್ಲಿತ್ತು. ಶಾತವಾಹನರ ಕಾಲದ ಕೋಶಾಧಿಕಾರಿಗೆ ಏನೆಂದು ಕರೆಯುವರು? ಆಪ್ಷನ್ಸ್: ಕರ್ಮಾಂತಿಕ, ಭಂಡಾರಿಕ, ಅಮಾತ್ಯ, ರಾಜಾಮಾತ್ಯ. ಆನ್ಸರ್ ಕೋಶಾಧಿಕಾರಿಗೆ ಭಂಡಾರಿಕ ಅಂತ ಕರಿತಿದ್ರು. ಹಾಗಾದ್ರೆ ಕರ್ಮಾಂತಿಕ ಅಂತ ಯಾರಿಗೆ ಕರಿತಿದ್ರು? ಲೋಕೋಪಯೋಗಿ ಕೆಲಸ ಮಾಡೋನಿಗೆ. ಲೋಕೋಪಯೋಗಿ ಕೆಲಸ ಮಾಡುವವನಿಗೆ ಕರ್ಮಾಂತಿಕ ಅಂತ ಕರೆದ್ರೆ, ಅಮಾತ್ಯ ಅಂದ್ರೆ ಈ ರಾಜ್ಯಗಳ, ಈ ಪ್ರಾಂತಗಳ ರಾಜ್ಯಪಾಲ. ಈ ಪ್ರಾಂತಗಳ ರಾಜ್ಯಪಾಲನನ್ನೇ ಅಥವಾ ಪ್ರಧಾನಿಯನ್ನ ಅಮಾತ್ಯ ಅಂತ ಕರಿತಿದ್ರು. ಹಾಗಾದ್ರೆ ರಾಜ್ಯಾಮಾತ್ಯ ಅಂದ್ರೆ ಈ ರಾಜನ ಆಪ್ತ ಸಲಹೆಗಾರ, ರಾಜನ ಆಪ್ತ ಸಲಹೆಗಾರನೇ ರಾಜ್ಯಾಮಾತ್ಯ. ಇದ್ರ ಜೊತೆ ಮತ್ತೊಂದು ಕೂಡ ಇತ್ತು, ಮಹಾಮಾತ್ಯ ಅಂತ. ಹಾಗಾದ್ರೆ ಮಹಾಮಾತ್ಯ ಅಂತ ಯಾರಿಗೆ ಕರಿತಿದ್ರು? ಈ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಮಹಾಮಾತ್ಯ ಅಂತ ಕರಿತಿದ್ರು. ಯಾರ ಕಾಲದಲ್ಲಿ? ಈ ಶಾತವಾಹನರ ಕಾಲದಲ್ಲಿ. ದಕ್ಕನ್ನಲ್ಲಿ ಉಳಿಗಮಾನ್ಯ ಪದ್ಧತಿ ಯಾರ ಕಾಲದಲ್ಲಿ ಆರಂಭ ಆಯಿತು? ಆಪ್ಷನ್ಸ್: ಮೌರ್ಯರು, ಶಾತವಾಹನರು, ಗಂಗರು, ಕದಂಬರು. ಆನ್ಸರ್ ಶಾತವಾಹನರು. ಇವರ ಕಾಲದಲ್ಲಿ ಉಳಿಗಮಾನ್ಯ ಪದ್ಧತಿ ಒಂದೇ ಅಲ್ಲ, ಇದರ ಜೊತೆ ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಕೂಡ ಆರಂಭ ಆಯಿತು. ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಮತ್ತೆ ಉಳಿಗಮಾನ್ಯ ಪದ್ಧತಿ ಈ ಶಾತವಾಹನರ ಕಾಲದಲ್ಲಿ ಆರಂಭ ಆಯಿತು. ಶಾತವಾಹನರ ಕಾಲದಲ್ಲಿ ಹಲಿಕ ಎಂದರೆ ಯಾರು? ಆಪ್ಷನ್ಸ್: ನೇಕಾರ, ರೈತ, ತುರಿಗಾಹಿಗಳು, ಅಕ್ಕ ಸಾಲಿಗ. ಆನ್ಸರ್ ರೈತ ಅಥವಾ ಕೃಷಿಕನಿಗೆ ಹಲಿಕ ಅಂತ ಕರೆದ್ರೆ, ಈ ತುರಿಗಾಹಿ ದನ ಕಾಯೋರಿಗೆ ಏನಂತ ಕರೀತಾರೆ? ಗೊಲ್ಲಿಕ. ಗೊಲ್ಲಿಕ. ಅಕ್ಕ ಸಾಲಿಗ, ಈಗ ಬಂಗಾರ ತಯಾರ ಮಾಡೋನ್ಗೆ ಅಕ್ಕ ಸಾಲಿಗ ಅಂತ ಕರೀದ್ರೆ, ಈ ಬಟ್ಟೆ ನೇಯೋನ್ಗೆ ನೇಕಾರ ಅಂತ ಕರೀತಾರೆ. ಕೋಲಿಕ, ಕೋಲಿಕ ಅಂತ ನೇಕಾರನಿಗೆ ಕರೀತಾರೆ. ಹಾಗಾದ್ರೆ ಹಲಿಕ ಅಂದ್ರೆ ರೈತ ಅಥವಾ ಕೃಷಿಕ. ಶಾತವಾಹನರು ದಕ್ಷಿಣಕ್ಕೆ ನೇಗಿಲು ಪರಿಚಯಿಸಿದರು. ಈ ಹೇಳಿಕೆ ಈ ಕೆಳಗಿನವರಲ್ಲಿ ಯಾರದ್ದು? Options: R G. Bhandarkar, H C. Roychowdhury, K P. Jaiswal, V A. Smith. Answer RG Bhandarkar. ಇವರು ಶಾತವಾಹನರು ದಕ್ಷಿಣಕ್ಕೆ ನೇಗಿಲು ಪರಿಚಯಿಸಿದರು ಎಂಬ ಹೇಳಿಕೆಯನ್ನು ನೀಡಿದ್ದಾರೆ. ಘಟಚಕ್ರ, ಜಲಚಕ್ರ ಇವು ಏನು? ಆಪ್ಷನ್ಸ್: ನೀರಿನ ಯಂತ್ರ, ಕೃಷಿ ಯಂತ್ರ, ಮಳೆ ಸಾಧನ, ಭೂಮಿ ಸಾಧನ. ಆನ್ಸರ್ ನೀರಿನ ಯಂತ್ರ. ಈ ಘಟಚಕ್ರ, ಜಲಚಕ್ರ ಇವುಗಳು ನೀರಿನ ಯಂತ್ರ. ಇವುಗಳನ್ನ ಮಾಡುವವನಿಗೆ ಬದಯಂತ್ರಿಕ ಅಂತ ಕರೀತಾರೆ. ಏನಂತ? ಬದಯಂತ್ರಿಕ. ಪೋಟಿನ್ ನಾಣ್ಯ ಎಂದರೆ? ಆಪ್ಷನ್ಸ್: ಚಿನ್ನ ಮತ್ತು ಬೆಳ್ಳಿಯ ಮಿಶ್ರಣ, ಬೆಳ್ಳಿ ಮತ್ತು ಸೀಸದ ಮಿಶ್ರಣ, ಚಿನ್ನ ಮತ್ತು ಸೀಸದ ಮಿಶ್ರಣ, ಚಿನ್ನ ಮತ್ತು ತಾಮ್ರದ ಮಿಶ್ರಣ. ಆನ್ಸರ್ ಬೆಳ್ಳಿ ಮತ್ತು ಸೀಸದ ಮಿಶ್ರಣ. ಫ್ರೆಂಡ್ಸ್, ಸಾಮಾನ್ಯವಾಗಿ ಈ ಪೋಟಿನ್ ನಾಣ್ಯಗಳನ್ನು ಸೀಸ, ತವರ, ತಾಮ್ರ ಮತ್ತು ಬೆಳ್ಳಿ ಇವುಗಳನ್ನು ಮಿಶ್ರಣ ಮಾಡೋದ್ರ ಮೂಲಕ ಪೋಟಿನ್ ನಾಣ್ಯಗಳನ್ನು ತಯಾರಿಸ್ತಾರೆ. ಆದರೆ ಪೋಟಿನ್ ನಾಣ್ಯಗಳನ್ನು ತಯಾರಿಸುವಾಗ ಚಿನ್ನವನ್ನು ಉಪಯೋಗಿಸುವುದಿಲ್ಲ. ಈ ಶಾತವಾಹನರ ಕಾಲದಲ್ಲಿ ಚಿನ್ನ ಕಂಡು ಬಂದಿಲ್ಲ. ಸೊ ಅದಕ್ಕಾಗಿ ಏನು ಮಾಡ್ತಾರೆ, ಇವುಗಳನ್ನು ಮಿಶ್ರಣ ಮಾಡೋದ್ರ ಮೂಲಕ ಪೋಟಿನ್ ನಾಣ್ಯಗಳನ್ನು ತಯಾರಿಸಿ ಹೊರಡಿಸ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿ? ಆಪ್ಷನ್ಸ್: ಚೈತ್ಯ ಎಂದರೆ ಬೌದ್ಧ ಬಿಕ್ಕುಗಳ ಪ್ರಾರ್ಥನಾ ಮಂದಿರ, ವಿಹಾರ ಎಂದರೆ ಬೌದ್ಧ ಬಿಕ್ಕುಗಳ ಆವಾಸ ಸ್ಥಾನ. ಎರಡು ಸರಿ, ಎರಡು ತಪ್ಪು. ಆನ್ಸರ್ ಎರಡು ಸರಿ. ಚೈತ್ಯ ಎಂದರೆ ಬೌದ್ಧ ಬಿಕ್ಕುಗಳ ಒಂದು ಪ್ರಾರ್ಥನಾ ಮಂದಿರ, ಪೂಜಾ ಮಂದಿರವಾಗಿದೆ. ಹಾಗೆ ವಿಹಾರ ಎಂದರೆ ಬೌದ್ಧ ಬಿಕ್ಕುಗಳು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂತಹ ಒಂದು ಸ್ಥಾನ, ಆವಾಸ ಸ್ಥಾನ ಆಗಿದೆ. ಸೊ ಅದಕ್ಕಾಗಿ ಆಪ್ಷನ್ ಸಿ is correct, ಎರಡು ಸರಿ. ಫ್ರೆಂಡ್ಸ್, ಈ ಶಾತವಾಹನರು ಪ್ರಾಂತಗಳನ್ನು ಏನಂತ ಕರಿತಿದ್ರಂದ್ರೆ ಆಹಾರ, ಪ್ರಾಂತಗಳನ್ನು ಆಹಾರಗಳೆಂದು, ಇದರ ಮುಖ್ಯಸ್ಥನನ್ನ ಅಮಾತ್ಯ ಅಂತ ಕರಿತಿದ್ರು. ಪ್ರಾಂತಗಳನ್ನ ಆಹಾರಗಳೆಂದು, ಇದರ ಮುಖ್ಯಸ್ಥನನ್ನ ಅಮಾತ್ಯ, ಪ್ರಾಂತಗಳ ರಾಜ್ಯಪಾಲನೇ ಅಮಾತ್ಯನಾಗಿರ್ತಾನೆ. ಹಾಗೆ ಜಿಲ್ಲೆಗಳನ್ನ ವಿಷಯ ಎಂದು, ಇದರ ಮುಖ್ಯಸ್ಥನನ್ನ ವಿಷಯಪತಿ ಅಂತ ಕರಿತಿದ್ರು. ಏನಂತ? ವಿಷಯಪತಿ. ಹಾಗೆ ಗ್ರಾಮಗಳನ್ನ ಗ್ರಾಮನೇ ಅಂತ ಕರಿತಿದ್ರು. ಇದರ ಮುಖ್ಯಸ್ಥನನ್ನ ಗ್ರಾಮಿಕ ಅಂತ ಕರಿತಿದ್ರು. ಫ್ರೆಂಡ್ಸ್, ಇವರ ಕಾಲದ ವ್ಯಾಪಾರಿ ಶ್ರೇಣಿಗಳನ್ನ ಇವರು ನಿಗಮ, ನಿಕಾಯ ಅಂತ ಕರಿತಿದ್ರು. ಈ ವ್ಯಾಪಾರಿ ಶ್ರೇಣಿಗಳನ್ನ ಯಾರು ನೋಡಿಕೊಳ್ತಿದ್ರು ಅವರಿಗೆ ಶ್ರೇಷ್ಠಿ ಅಂತ ಕರಿತಿದ್ರು. ಈ ವ್ಯಾಪಾರಿ ಶ್ರೇಣಿಗಳನ್ನು ನೋಡಿಕೊಳ್ಳೋರಿಗೆ ಶ್ರೇಷ್ಠಿ ಅಂತ ಕರಿತಿದ್ರು. ಹಾಗೆ ನಗರ ಆಡಳಿತ, ಈ ನಗರ ಆಡಳಿತವನ್ನು ನೋಡಿಕೊಳ್ಳೋರಿಗೆ ನಿಗಮ ಸಭಾ ಅಂತ ಕರಿತಿದ್ರು. ಏನಂತ? ನಿಗಮ ಸಭಾ. ಫ್ರೆಂಡ್ಸ್, ಇವೆಲ್ಲ ಇಂಪಾರ್ಟೆಂಟ್, ಆಲ್ರೆಡಿ ಕ್ವಶನ್ ಆಗಿವೆ, ಮುಂದೆ ಕೂಡ ಇವುಗಳನ್ನು ಕೇಳ್ಬೋದು, ಸೊ ನೆನ್ಪಿಟ್ಕೊಳ್ಳಿ. ಫ್ರೆಂಡ್ಸ್, ಇದು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಒಂದು ಸೆಷನ್ನಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank.